ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತಲೇ ಅಂದ್ಕೊಳ್ತೀನಿ. ಇದು ದೀಪಾವಳಿ ಹಬ್ಬದ ವಿಡಿಯೋ. ದೀಪಾವಳಿ ಹಬ್ಬದಿಂದ ನಾನು ವಿಡಿಯೋಗಳನ್ನು ಅಪ್ಲೋಡ್ ಮಾಡಿರಲಿಲ್ಲ. ಒಂದೇ ಒಂದು ವಿಡಿಯೋನ ಅಪ್ಲೋಡ್ ಮಾಡಿದ್ದೆ, ಅದು ಮೊಬೈಲ್ ಹಾಳಾಗಿರೋ ವಿಡಿಯೋ. ಅಲ್ಲಿಂದ ಇಲ್ಲಿವರೆಗೂ ವಿಡಿಯೋಗಳನ್ನು ಅಪ್ಲೋಡ್ ಮಾಡಿರಲಿಲ್ಲ. ನಮ್ಮ ಮನೆಯಲ್ಲಿ ನಾವು ದೀಪಾವಳಿ ಹಬ್ಬನ ಸಿಂಪಲ್ಲಾಗಿ ಆಚರಣೆ ಮಾಡಿದ್ವು. ಅದನ್ನು ಯಾವ ರೀತಿ ಆಚರಣೆ ಮಾಡಿದ್ವು ಅನ್ನೋ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡದೆ ನೋಡ್ಕೊಂಡು ಬರೋಣ ಬನ್ನಿ. ದೀಪಾವಳಿ ಹಬ್ಬದ ದಿನ ನಾನು ಬೆಳಗ್ಗೆ ಪೂಜೆ ಮಾಡಲಿಲ್ಲ, ಏಕೆಂದರೆ ಸಂಜೆ ಲಕ್ಷ್ಮೀ ಪೂಜೆ ಮಾಡಬೇಕಾಗಿತ್ತು. ಹಾಗಾಗಿ ಬೆಳಗ್ಗೆ ಪೂಜೆ ಮಾಡಲಿಲ್ಲ. ಕೆಲಸ ಎಲ್ಲ ಮುಗಿಸ್ಕೊಂಡು ಹಬ್ಬದ ತಯಾರಿ ಎಲ್ಲ ಮಾಡಿ ಸಂಜೆ ಕಳಸ ಕೂರಿಸಿ ಈ ರೀತಿ ಪೂಜೆ ಮಾಡಿದ್ದೀನಿ. ನಾವು ದೀಪಾವಳಿ ಹಬ್ಬದಲ್ಲಿ ಎಳ್ಳಿಂದ ಚಿಗಣಿ ಮಾಡಿಬಿಟ್ಟು ಅದರಿಂದ ದೇವಿರಮ್ಮನಿಗೆ ಆರತಿ ಬೆಳಗ್ತೀವಿ. ಆರತಿ ಬೆಳಗುವಾಗ ಸೀರೆ ಹಾಕ್ಕೊಂಡು ಆರತಿ ಬೆಳಗೋಣ ಅಂತ ಅಂದ್ಕೊಂಡಿದ್ದೆ. ಆದರೆ ದೀಪಾವಳಿ ಹಬ್ಬದ ದಿನ ಪಿರಿ ಪಿರಿ ಮಳೆ ಬರ್ತಾನೆ ಇತ್ತು. ಮತ್ತು ಸಂಜೆ ಆರತಿ ಬೆಳಗೋ ಟೈಮಲ್ಲಂತೂ ತುಂಬ ಜೋರಾಗಿ ಮಳೆ ಬಂದ್ಬಿಡ್ತು. ಆರತಿ ತಗೊಂಡು ಬಂದು ಮತ್ತೆ ಒಳಗಡೆ ತಗೊಂಡೋದ್ವು, ಅಷ್ಟು ಮಳೆ ಬರ್ತಾಯಿತ್ತು. ಮಳೆ ಸ್ವಲ್ಪ ಕಮ್ಮಿ ಆದಂಗಾಯಿತು. ಆವಾಗ ನಾವು ಈ ರೀತಿ ಆರತಿ ಬೆಳಗ್ತಾ ಇದ್ದೀವಿ ನೋಡಿ ದೇವಿರಮ್ಮನಿಗೆ. ಸೀರೆ ಹಾಕ್ಕೊಳ್ಬೇಕು ಅಂತ ತುಂಬಾ ಆಸೆ ಇತ್ತು, ಆದರೆ ಸೀರೆ ಹಾಕ್ಕೊಳ್ಳೋದಕ್ಕೆ ಆಗಲಿಲ್ಲ. ಡ್ರೆಸ್ ಹಾಕ್ಕೊಂಡು ಆರತಿ ಬೆಳಗ್ತಾ ಇದ್ದೀನಿ. ನನಗೆ ಪಟಾಕಿ ಅಂದರೆ ಸ್ವಲ್ಪ ಹೆದರಿಕೆ ಆಗುತ್ತೆ. ಹಾಗಾಗಿ ನಮ್ಮ ಚಿಕ್ಕತ್ತೆಗೆ ಮತ್ತು ನನ್ನ ಹಸ್ಬೆಂಡ್ಗೆ ಹೇಳ್ದೆ, ನಾನು ಆರತಿ ಬೆಳಗಿ ಒಳಗಡೆ ಹೋಗೋವರೆಗೂ ಡಮ್ ಪಟಾಕಿ ಹೊಡಿಬೇಡಿ ಅಂತ ಹೇಳ್ದೆ. ಹಾಗಾಗಿ ಅವರು ಪಟಾಕಿ ಹೊಡಿತಾ ಇಲ್ಲ. ಸುರ್ಸುರು ಬತ್ತಿ ಮತ್ತು ಹೂವಿನ ಕುಂಡನ ಕಚ್ತಾ ಇದ್ದಾರೆ ನೋಡಿ ನಮ್ಮ ಚಿಕ್ಕತ್ತೆ. ದೀಪಾವಳಿ ಹಬ್ಬ ಮೂರು ದಿನ ಇರುತ್ತೆ. ಆ ಮೂರು ದಿನದಲ್ಲಿ ನಾವು ಮೊದಲನೇ ದೀಪಾವಳಿಯಲ್ಲೇ ದೀಪಾವಳಿ ಹಬ್ಬ ಆಚರಣೆ ಮಾಡೋದು. ಅಮ್ಮನ ಮನೆಯಲ್ಲೂ ಸಹ ಮೊದಲನೇ ದೀಪಾವಳಿಯಲ್ಲೇ ಪೂಜೆ ಮಾಡಿ ಈ ರೀತಿ ಆರತಿ ಬೆಳಗೋದು. ಏಕೆಂದರೆ ದೇವಿರಮ್ಮ ತಾಯಿಗೆ ಮೊದಲನೇ ದೀಪಾವಳಿಯಲ್ಲೇ ಪೂಜೆ ಮಾಡಿ ಹಬ್ಬ ಮಾಡೋದು. ಹಾಗಾಗಿ ಅಮ್ಮನ ಮನೆಯಲ್ಲಿ ದೀಪಾವಳಿ ಹಬ್ಬನ ತುಂಬ ಚೆನ್ನಾಗಿ ಆಚರಣೆ ಮಾಡ್ತಾರೆ ಹಳ್ಳಿಯಲ್ಲಿ. ಹಾಗಾಗಿ ತುಂಬ ಚೆನ್ನಾಗಿರುತ್ತೆ ಹಬ್ಬ. ನನ್ನ ಮಗ ನಮ್ಮ ಮನೇಲಿಲ್ಲ, ಅಮ್ಮನ ಮನೆಗೆ ಹೋಗಿದ್ದಾನೆ. ಅಮ್ಮನ ಮನೆಯಲ್ಲಿ ಯಾವ ರೀತಿ ದೀಪಾವಳಿ ಹಬ್ಬನ ಆಚರಣೆ ಮಾಡಿದ್ದಾರೆ ಅನ್ನೋ ವಿಡಿಯೋನೂ ಸಹ.
ಏ ಅಪ್ಪ, ಏ ಅಪ್ಪ ಅಂತಾಳೆ ನೋಡಿಲ್ಲಿ.
ದೀಪಾವಳಿ ದೀಪಾವಳಿ ಅದು
ನೀನಲ್ಲಿ ಹೋಗು, ಅಜ್ಜಿ ಮನೆ ಒಳಗೆ ಹೋಗು ಚಿನ್ನ.
ಪರವಾಗಿಲ್ಲತ್ತೆ, ಸ್ಟ್ರಾಂಗ್ ಇದ್ದೀರಿ.
ಪಟಾಕಿ ಹೊಡೆಯೋವರೆಗೂ ಆರತಿ ಇಟ್ಕೊಂಡು ಅಲ್ಲೇ ಸೈಡಲ್ಲೇ ನಿಂತಿದ್ದೆ. ಮತ್ತು ಒಳಗಡೆ ಬಂದರೆ ಒಳಗಡೆ ಮತ್ತೆ ಪೂಜೆ ಮಾಡಬೇಕು, ಹೋಗೋದಕ್ಕೆ ಆಗೋದಿಲ್ಲ ಅಂತ ಅಲ್ಲೇ ಸೈಡಲ್ಲೇ ನಿಂತಿದ್ದು. ಇವಾಗ ಒಳಗಡೆ ಬರ್ತಾ ಇದ್ದೀನಿ ನೋಡಿ. ಒಳಗಡೆ ಬರೋದಕ್ಕಿಂತ ಮುಂಚೆ ಬಾಗಿಲಿಗೆ ಆರತಿನ ಬೆಳಗ್ಬಿಟ್ಟು ಒಳಗಡೆ ಹೋಗಬೇಕು. ಮಳೆ ಬರ್ತಾ ಇರೋದ್ರಿಂದ ದೀಪ ಉರಿತಾನೇ ಇಲ್ಲ ನೋಡಿ. ದೀಪ ಎರಡು ದೀಪ ಕಚ್ಚಿಟ್ಟಿದ್ದೀನಿ, ಉರಿತಾನೇ ಇಲ್ಲ. ಗಾಳಿಗೆ ಹೋಗ್ಬಿಡೋದು, ಅವಾಗವಾಗ ಕಚ್ತಾನೆ ಇದ್ದೆ. ನಾವು ವರ್ಷದಲ್ಲಿ ಐದು ದಿನ ಮಾತ್ರ ಈ ರೀತಿ ಬಾಗಿಲಿಗೆ ದೀಪ ಕಚ್ಚಿಡೋದು, ಅದು ದೀಪಾವಳಿ ಹಬ್ಬದಲ್ಲಿ ಮಾತ್ರ. ಶುಕ್ರವಾರ ಶುಕ್ರವಾರ ಪೂಜೆ ಮಾಡಿದಾಗ ಬಾಗಿಲಿಗೆ ದೀಪ ಕಚ್ಚಿದರೆ ಒಳ್ಳೆಯದು ಅಂತ ಹೇಳ್ತಾರೆ. ಆದರೆ ನಾನು ಶುಕ್ರವಾರ ಕಚ್ಚೋದಿಲ್ಲ. ದೀಪಾವಳಿ ಹಬ್ಬದಲ್ಲಿ ಐದು ದಿನ ಮಾತ್ರ ದೀಪ ಕಚ್ಚಿ ಆಮೇಲೆ ಅದನ್ನು ತೆಗೆದಿಡ್ತೀನಿ. ದೀಪ ಕಚ್ಚಿ ಪೂಜೆ ಎಲ್ಲ ಮುಗಿದ್ರೂ ಸಹ ಮಳೆ ಇನ್ನೂ ಕಮ್ಮಿ ಆಗಿಲ್ಲ ನೋಡಿ, ಅಷ್ಟು ಜೋರಾಗಿ ಮಳೆ ಬರ್ತಾ ಇದೆ. ಇವಾಗ ಒಳಗಡೆ ಇರುವಂತಹ ದೇವರಿಗೆ ಆರತಿ ಬೆಳಗಿ ಆ ಆರತಿನ ಒಂದು ತುಂಬಿದ ಕೊಡದ ಮೇಲೆ ಇಟ್ಟಿದ್ದೀನಿ. ದೀಪಾವಳಿ ಹಬ್ಬದಲ್ಲಿ ನಾವು ಲಕ್ಷ್ಮೀ ಪೂಜೆ ಮಾಡಿದಾಗ ಸ್ವಲ್ಪ ದುಡ್ಡನ್ನು ಇಟ್ಟು ಪೂಜೆ ಮಾಡಬೇಕಂತೆ. ವರಲಕ್ಷ್ಮಿ ಹಬ್ಬ ಅಂದರೆ ಶ್ರಾವಣ ಮಾಸದಲ್ಲಿ ಮಾಡ್ತೀವಿ ನೋಡಿ, ಆ ಹಬ್ಬದಲ್ಲಿ ಚಿಲ್ಲರೆ ಕಾಸುಗಳನ್ನು ಇಟ್ಟು ಬೇಡ್ಕೋಬೇಕಂತೆ. ಈ ದೀಪಾವಳಿ ಹಬ್ಬದಲ್ಲಿ ಲಕ್ಷ್ಮೀ ಪೂಜೆ ಮಾಡಿದಾಗ ದುಡ್ಡು ಮತ್ತು ಒಡವೆಗಳನ್ನೆಲ್ಲ ಇಟ್ಟು ಪೂಜೆ ಮಾಡಬೇಕಂತೆ. ನನಗೂ ಈ ವಿಷಯ ಗೊತ್ತಿರಲಿಲ್ಲ. ಗೊತ್ತಾದ ಮೇಲೆ ಮನಸ್ಸು ತಡೆಯೋದಿಲ್ಲ, ಹಾಗೆ ಪೂಜೆ ಮಾಡಿದ್ನಲ್ಲ ಅಂತ. ಹಾಗಾಗಿ ಪೂಜೆ ಮಾಡಿದಾಗ ಸ್ವಲ್ಪ ದುಡ್ಡನ್ನು ಇಟ್ಟು ಈ ರೀತಿ ಪೂಜೆ ಮಾಡಿದ್ದೀನಿ. ಅಮ್ಮನ ಮನೆಯಲ್ಲಿ ತುಂಬ ಚೆನ್ನಾಗಿ ಹಬ್ಬ ಆಚರಣೆ ಮಾಡ್ತಾರೆ ಅಂತ ಹೇಳ್ದೆ. ಹಬ್ಬನ ಯಾವ ರೀತಿ ಆಚರಣೆ ಮಾಡಿದ್ದಾರೆ ಅನ್ನೋ ವಿಡಿಯೋನ ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕ್ತೇನೆ. ದಯವಿಟ್ಟು ವಿಡಿಯೋನ ಮಿಸ್ ಮಾಡದೆ ನೋಡಿ. ರಾತ್ರಿ ಪೂಜೆ ಎಲ್ಲ ಮುಗಿದ ನಂತರ ಆರತಿನ ಒಂದು ತುಂಬಿದ ಕೊಡದ ಮೇಲೆ ಇಟ್ಟಿದ್ದೀನಿ ನೋಡಿ. ಆರತಿನ ಇದೇ ರೀತಿ ತುಂಬಿದ ಕೊಡದ ಮೇಲೆ ಇಡಬೇಕಂತೆ. ಹಾಗಾಗಿ ಇದು ಎರಡನೇ ದಿನ. ನನ್ನ ಮಗ ಹಬ್ಬದಲ್ಲಿ ಇಲ್ವಲ್ಲ ಅಂತ ನಮ್ಮ ಮನೆಯವರು ಜಾಸ್ತಿ ಪಟಾಕಿ ಹೊಡೆದಿರಲಿಲ್ಲ. ಸ್ವಲ್ಪ ಪಟಾಕಿ ಹೊಡೆದು ಉಳ್ದಿರೋದನ್ನೆಲ್ಲ ಹಾಗೆ ಎತ್ತಿಟ್ಟಿದ್ದಾರೆ. ಏಕೆಂದರೆ ನನ್ನ ಮಗ ಪಟಾಕಿ ತಂದಿಲ್ವಾ ಮತ್ತು ನನಗೆ ಇಟ್ಟಿಲ್ವಾ ಅಂತ ಸಿಟ್ಟು ಮಾಡ್ಕೊಳ್ತಾನೆ. ಹಾಗಾಗಿ ಜಾಸ್ತಿ ಪಟಾಕಿನ ಹೊಡೆದಿಲ್ಲ. ಊರಿಂದ ಬರೋಷ್ಟರಲ್ಲಿ ಸಂಜೆ ಆಯಿತು. ನನ್ನ ಮಗ ಇವಾಗ ಬಂದ ತಕ್ಷಣ ಪಟಾಕಿ ಬಾಕ್ಸ್ ಓಪನ್ ಮಾಡ್ತಾ ಇದ್ದಾನೆ ನೋಡಿ. ಎರಡು ಬಾಕ್ಸ್ ತಗೊಂಡು ಬಂದಿದ್ದಾರೆ, ಆದರೆ ನಾನು ಒಂದು ಬಾಕ್ಸ್ ಮಾತ್ರ ಕೊಟ್ಟಿದ್ದೀನಿ. ಎರಡು ಬಾಕ್ಸ್ ಪಟಾಕಿ ತಂದಿದ್ದಾರೆ ಅಂತ ಅಷ್ಟನ್ನು ಒಂದೇ ದಿನದಲ್ಲಿ ಒಡೆದು ಖಾಲಿ ಮಾಡಿಬಿಡ್ತಾನೆ. ಹಾಗಾಗಿ ನಾನು ಒಂದು ಬಾಕ್ಸ್ ಮಾತ್ರ ಕೊಟ್ಟಿದ್ದೀನಿ, ತಂದಿರೋದು ಒಂದೇ ಕಣೋ ಅಂತ ಹೇಳ್ದೆ. ಹಾಗಾಗಿ ಅದನ್ನೇ ಖುಷಿಯಿಂದ ನೋಡ್ತಾ ಇದ್ದಾನೆ ನೋಡಿ ಇಲ್ಲಿ ನನ್ನ ಮಗ ಮತ್ತು ನನ್ನ ಮಗನ ಫ್ರೆಂಡು ಇಬ್ಬರು ಖುಷಿಯಿಂದ ಪಟಾಕಿನ ಒಡೆಯೋದಕ್ಕೆ ಇವಾಗ ತೆಗೆದಿಟ್ಕೊಳ್ತಾ ಇದ್ದಾರೆ. ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಈ ಮಿನಿ ವ್ಲಾಗ್ ನಿಮಗೆ ಇಷ್ಟ ಆಗಿದ್ದರೆ ಒಂದೇ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡೋದನ್ನು ಮರಿಬೇಡಿ. Thank you.